ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಗೌರಿ ಹಬ್ಬದ ಫುಲ್ day vlogನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹಬ್ಬ ಪೂಜೆ ಎಲ್ಲ ಮುಗಿತು, ಹಾಗೆಯೇ ತನಿ ಹರ್ಕೊಂಬಂದ್ವಿ. ಇದು ನಾಗರ್ಕಲ್ಗೆ ಹೋಗಿ ಈಗ ಹಬ್ಬದ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಾಳುಳಿ, ಒಣ ಅವರೆಕಾಳನ್ನು ನೈಟಲ್ಲೇ ನೆನೆಸಿಟ್ಟಿದ್ದೆ, 2 ವಿಷಲ್ ತೆಗೆಸ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ ಹಾಕಿ, ಯಾವುದೇ ರೀತಿ ತರಕಾರಿಗಳನ್ನು ಸೇರಿಸ್ದೇನೆ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕಾಳನ್ನು ತೆಗೆದಿಟ್ಕೊಂಡು ಇದಕ್ಕೆ ಆಲೂಗಡ್ಡೆ ಬದನೆಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಸ್ವಲ್ಪ ಜಜ್ಜಿಟ್ಕೊಂಡಿರೋ ಅಂತಹ ಬೆಳ್ಳುಳ್ಳಿಯನ್ನು, ಒಂದು ದಪ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಕೆಲವರು ಹಾಕ್ತಾರೆ, ಕೆಲವರು ಸ್ಕಿಪ್ ಮಾಡ್ಬೋದು. ಸೊ ಒಂದು ದಪ್ಪ ಈರುಳ್ಳಿ. ಈಗ ಖಾರಕ್ಕೆ ಬಂದರೆ ಸಾಂಬಾರು ಪುಡಿ, ತೆಗೆದಿಟ್ಕೊಂಡಿರೋಂತಹ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ನಾನಿಲ್ಲಿ ಕಾಳು ಬೇರೆ ಮತ್ತು ಸಾಂಬಾರು ಪುಡಿ, ಮೆಣಸಿನ್ಕಾಯಿ ಪುಡಿ ಬೇರೆ ಮಾಡಿರೋದ್ರಿಂದ ಸಪ್ರೇಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ಯಾವ್ದು ಬಳಸ್ತೀರೋ ಅದನ್ನು ಹಾಕ್ಕೊಳ್ಳಿ. ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, 2 ಟೊಮೊಟೊ, ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಆಲೂಗಡ್ಡೆ ಬದನೆಕಾಯಿ ಹಾಗೆ ಬೆಂದಿರೋಂತಹ ಕಾಳು ಜೊತೆ ಈ ಮಸಾಲೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಗಟ್ಟಿನೂ ಅಲ್ಲ, ತೆಳ್ಳನೂ ಅಲ್ಲ, ಸಾಂಬಾರು ಒಂದು ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಕುದಿಯೋ ಅಂತಹ ಸಾಂಬಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೇ ಒಂದು ವಿಷಲ್ ತೆಗೆಸ್ಕೊಳ್ಳೋಣ. ಕುಕ್ಕರ್ ಲಿಡ್ ಮುಚ್ಚಿ ಸಾಕು. ಆಲೂಗಡ್ಡೆ ಬದನೆಕಾಯಿ ಬೇಗ ಬೆಂದ್ಕೊಳ್ಳುತ್ತೆ. ಈಗ ವಡೆಗೂ ಸಹ ನೆನೆಸಿದ್ದೀನಿ. ಒಂದು 1/4 kg ಲೆಕ್ಕದಲ್ಲಿ ಕಡಲೆಬೇಳೆ, ಹಾಗೆಯೇ ಖಾರಕ್ಕೆ ಹಸಿಮೆಣಸಿಕಾಯಿ, 2 ಇಂಚು ಶುಂಠಿ, ಒಂದು ದಪ್ಪ ಬೆಳ್ಳುಳ್ಳಿ. ಮಸಾಲ ವಡೆ ಆಗಿರೋದ್ರಿಂದ ಸ್ವಲ್ಪ ಮಸಾಲೆ ಮುಂದೆನೇ ಇರಲಿ, ಚೆನ್ನಾಗಿರುತ್ತೆ. 2 ಪೀಸು ಲವಂಗ, ಒಂದು 3 ಪೀಸ್ ಆಗೋಷ್ಟು ಚಕ್ಕೆ, ಇದನ್ನು ಹಾಕಿ ರುಬ್ಕೊಳ್ಳೋ ಪ್ರೋಸೆಸ್ ಬಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು 1/4 kg ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಾಗೆಯೇ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ನೀರನ್ನು ಸೇರಿಸ್ದೇನೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋಣ. ಈ ಕಲಸಿರೋ ಅಂತಹ ಮಿಶ್ರಣವನ್ನು ನೋಡಿ ಈ ರೀತಿ ಉಂಡೆಯಾಗಿ ತಗೊಂಡು ವಡೆ ನಾವು ಯಾವ ರೀತಿ ತಟ್ತೀವಿ ಅದೇ ರೀತಿ ತಟ್ಟಿ ಎಣ್ಣೆಯಲ್ಲಿ ಬಿಟ್ಕೊಳ್ಬೋದು. ಸೊ ಈಗ ಕೊನೆಯದಾಗಿ ಒಂದು ವಿಷಲ್ ಬಂತು, ಕಾಳುಳಿನೂ ರೆಡಿ ಆಯಿತು. ಒಗ್ಗರಣೆ, ಸಾಸಿವೆ, ಕರಿಬೇವು ಹಾಕಿದೆ. ನೆಕ್ಸ್ಟು ಕಡುಬಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಗಣಪತಿ ಗೌರಮ್ಮನ 4 ಗಂಟೆ ಮೇಲೆ ಇಡ್ತೀವಿ, ಯಾಕಂದರೆ ಗಣಪತಿ ಸಂಜೆ ಹುಟ್ಟಿರೋದ್ರಿಂದ ಸಂಜೆನೇ ಗಣಪತಿಯನ್ನು ಇಡಬೇಕಾಗುತ್ತೆ. ಒಂದು 2 ಗ್ಲಾಸು ದಪ್ಪ ಇರೋಂತಹ ಪಾತ್ರೆಯಲ್ಲಿ ನೀರು ಹಾಕಿ ಉಪ್ಪು ಹಾಗೆಯೇ ತುಪ್ಪ 1 ಸ್ಪೂನ್ ಹಾಕಿ ನಾವು ರಾಗಿ ಮುದ್ದೆಗೆ ಯಾವ ರೀತಿ ನೀರನ್ನು ಕುದೇ ಬರ್ಸ್ಕೊತೀವಿ ಆ ರೀತಿ ಕುದೇ ಬರ್ಸ್ಕೊಂಡು ಸೇಮ್ ಪ್ರೋಸೆಸ್ಸು ರಾಗಿ ಮುದ್ದೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ನೋಡಿ ಸ್ಟವನ್ನು ಲೋ ಫ್ಲೇಮಲ್ಲಿಟ್ಟು ಒಂದು 2 ಸೆಕೆಂಡು ಬೇಯಿಸ್ಕೊಳ್ಳೋಣ ಹಿಟ್ಟನ್ನು. ಈಗ ಹಬೆಯಲ್ಲೇ ಚೆನ್ನಾಗಿ ಬೇಯಬೇಕು. ಅದು ಸ್ಟೀಮಲ್ಲಿ ಬೆಂದರೆ ಮುದ್ದೆ ಚೆನ್ನಾಗಿ ಬೆಂದಷ್ಟು ಕಡುಬು ಚೆನ್ನಾಗಿ ಬರುತ್ತೆ. ಈಗ ಒಂದು ಮಣೆ ಮೇಲೆ ಚೆನ್ನಾಗಿ ಮಿದ್ಕೊಳ್ಳೋಣ. ಆ ಮುದ್ದೆ ಸ್ವಲ್ಪ ತರಿ ತರಿ ಇರುತ್ತೆ, ಮಧ್ಯ ಕಡುಬು ನೈಸಾಗಿ ಚೆನ್ನಾಗಿ ಬರೋದಿಲ್ಲ, ಬಿಟ್ಕೊಂಬಿಡುತ್ತೆ. ಸೇಮ್ ನಾವು ರಾಗಿ ಮುದ್ದೆಯನ್ನು ಯಾವ ರೀತಿ ನೈಸಾಗಿ ಮಿದ್ದುತ್ತೀವಲ್ವ, ಅಂಗೈಯಲ್ಲೇ ಮಿದ್ಕೊಳ್ಳೋ ಥರ ಮಿದ್ಕೊಂಬಿಟ್ಟು ಕಡುಬಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಮಾಡ್ತಾಯಿರೋದು ಇಲ್ಲಿ ಒಂದು ಸುಮಾರು ಒಂದು 20 ಕಡುಬು ಆಗುತ್ತೆ. ಹಬ್ಬದ ದಿನ ನಮಗೆ ಅಷ್ಟಿಷ್ಟ ಆಗಲ್ಲ, ಬೇರೆ ಅಡುಗೆಗಳೆಲ್ಲ ಇರುತ್ತಲ್ವ. ನೆಕ್ಸ್ಟ್ ವೀಕಲ್ಲಿ ಮಾಡೋಣ ಅಂತ ಸ್ವಲ್ಪನೇ ಮಾಡಿದ್ದೀನಿ. ಹಾಗೆಯೇ ಕೋಸಂಬರಿ ನೆನೆಸಿದ್ದೆ ಹೆಸರುಬೇಳೆ. ಈಗ ಅದಕ್ಕೆ ಸೌತೆಕಾಯನ್ನು ಕೊತ್ತಿ ಹಾಕ್ಕೊತಾ ಇದ್ದೀನಿ. ಫ್ರೆಶ್ ಆಗಿರೋ ಅಂತಹ ತುರಿದಿರೋ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಇದಕ್ಕೂ ಸ್ವಲ್ಪ ಪೆಪ್ಪರು ಹಾಗೆ ಸಾಲ್ಟನ್ನು ಹಾಕಿ ಒಂದು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ರೆ ಕೋಸಂಬರಿನೂ ರೆಡಿ ಆಯಿತು, ಹಾಗೆ ವಡೆನೂ ರೆಡಿ ಆಯಿತು. ಕೊನೆಯದಾಗಿ ಕಡುಬು ಕೆಲಸ ಇಟ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಇಟ್ಕೊಂಡಿದ್ದೀನಿ. ನಾನು ಒಂದು 3:30 ಹಾಗೆ ಗಣಪತಿಯನ್ನು ಇಡ್ತೀನಿ. 4:30 ಮೇಲೆ ಟೈಮ್ ಚೆನ್ನಾಗಿದೆ, ಬಟ್ 3 ಗಂಟೆಗೆ ತೊಗೊಂಬಂದು ಇಟ್ಕೊಂಡು ಆಮೇಲೆ ಗಣಪತಿಯನ್ನು ಇಟ್ಟು ಸಂಜೆ ಪೂಜೆಗೆ ರೆಡಿ ಮಾಡೋಣ ಅಂತ ಈಗ ಹಬ್ಬದ ಊಟವನ್ನು ಮಧ್ಯಾಹ್ನಕ್ಕೆ ನಾನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಪ್ರೆಸ್ಸರಲ್ಲಿ ಸುಮಾರು ಸಣ್ಣದಾಗಿಯೇ ತಗೊಳ್ಳಿ. ಹಿಟ್ಟು ಜಾಸ್ತಿ ತೊಗೊಂಡ್ರೆ ಬರೀ ಹಿಟ್ಟಿಟ್ಟು ಅನಿಸುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ನಾನು ಏನು ಮಾಡಿಟ್ಕೊಂಡಿದ್ನಲ್ವ ಕರ್ಜಿಕಾಯಿಗೆ ಪುಡಿ, ಅದೇ ಪುಡಿಯನ್ನೇ ಕಡುಬು ಸಹ ಹಾಕ್ಕೊಳ್ಳೋದು. ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ತೆಗೆದಿಟ್ಟಿದ್ದೆ ಕರ್ಜಿಕಾಯಿ ಮಾಡಿ. ಸೊ ನೋಡಿ, ಈ ರೀತಿ ಕಡುಬನ್ನು ಸಣ್ಣದಾಗಿ ಮಡ್ಚ್ಕೊಳ್ಳಿ. ನಿಮ್ಗೆ ಈ ರೀತಿ ಮಡ್ಚಕ್ಕೆ ಬರಿಲ್ಲ ಅಂದರೆ ಕರ್ಜಿಕಾಯಿ ಮೋಲ್ಡರಲ್ಲೂ ಹಾಕಿ ಸಹ ನೀವು ಕಡುಬನ್ನು ಮಾಡ್ಕೊಳ್ಬೋದು. ನೋಡಿ, ಸೇಮ್ ಈ ರೀತಿ. ಈಗ ಕಡುಬೆಲ್ಲ ಆಯಿತು. ಹಾಗೆಯೇ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಗಣಪತಿನೂ ಸಹ ತೊಗೊಂಬಂದು ಪೂಜೆ ಎಲ್ಲ ಮಾಡಿದೆ. ಆ ಪೂಜೆ ಮಾಡೋ ಟೈಮ್ಗೆ ಕರೆಂಟ್ ಇರಲಿಲ್ಲ, ಸ್ವಲ್ಪ ಬೆಳಕಿರಲಿಲ್ಲ ಅಂತ ಹೇಳಿ ನಾನು ಪೂಜೆ ವಿಡಿಯೋವನ್ನು ತೋರಿಸಲಿಲ್ಲ. ಕೊನೆಯದಾಗಿ ರಾತ್ರಿ 9:30ಯಲ್ಲಿ ಗಣಪತಿ ಗೌರಮ್ಮನ ಕದಲಿಸ್ತಾ ಇದ್ದೀನಿ. ಸೊ ಆಗ ಕೊನೆ ಪೂಜೆ ಮಾಡ್ತಾರಲ್ವ, ಆ ಪೂಜೆಯನ್ನು ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ನೋಡಿ, ನಮ್ಮನೆ ಗೌರಿ ಗಣಪತಿ ಪೂಜೆ ಈ ರೀತಿ ಇತ್ತು ಈ ವರ್ಷ. ದೇವರು ಎಲ್ಲರಿಗೂ ಆರೋಗ್ಯ ಆಯುಷು ಕೊಟ್ಟರೆ ಎಲ್ಲನೂ ದೇವರು ನಮಗೆ ಕೊಟ್ಟ ಹಾಗೆ. ಫಸ್ಟು ಆರೋಗ್ಯ ಆಯುಷು ಕೇಳಿಕೊಂಡು ಆಮೇಲೆ ಸಂಪತ್ತು ಎಲ್ಲನೂ ಕೇಳ್ಕೊಳ್ಳೋಣ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನನಗೂ ಸಹ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊಂಡು ಕೊನೆಯದಾಗಿ ಮಹಾಮಂಗಳಾರತಿ ಮಾಡಿ ಗೌರಮ್ಮನಿಗೆ ಕೊಡಬೇಕಾಗಿರುವಂತಹ ಅರಿಶಿನ ಕುಂಕುಮ ಸೀರೆಯನ್ನು ಒಪ್ಪಿಸಿ ಆ ಗಣಪತಿಗೆ, ಗಣಪ ಅಂದರೆ ಎಲ್ಲರಿಗೂ ಪ್ರಿಯವಾದದ್ದಲ್ಲ, ನಾವು ಮನುಷ್ಯರು ಪೂಜೆಯಲ್ಲಿ ಒಂದಲ್ಲ ಒಂದು ತಪ್ಪು ಮಾಡಿರ್ತೀವಪ್ಪ, ಈ ನನ್ನ ಪುಟ್ಟ ಪೂಜೆಯಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಪ್ಪ, ನಾವು ಮಾಡೋವಂತಹ ವರ್ಷ ಪೂರ್ತಿ ಕೆಲಸಗಳಲ್ಲಿ ಯಾವುದೇ ರೀತಿ ವಿಘ್ನ ಬರದೆ ನಮಗೆ ಎಲ್ಲ ಕೆಲಸಗಳಲ್ಲೂ ಜಯ ಕೊಡಪ್ಪ ಅಂತಹ ದೇವರನ್ನು ಪ್ರಾರ್ಥಿಸ್ಕೊಳ್ತಾ ಇವತ್ತಿನ ನನ್ನ ಈ ಗೌರಿ ಹಬ್ಬದ ಪೂಜೆ ಮತ್ತು ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ನೀವು ಸಹ ಗೌರಿ ಗಣಪತಿಯನ್ನು ಪ್ರಾರ್ಥಿಸ್ಕೊಳ್ಳಿ. ನೋಡಿ, ಕೊನೆಯದಾಗಿ ಈ ರೀತಿ ಒಂದು 3 ಸಾರಿ ಈ ರೀತಿ ಕದಲಿಸ್ಬಿಟ್ಟು ನಮಸ್ಕಾರ ಹಾಕಿ ಹೀಗೆ ಬಿಟ್ಟು ಬೆಳಗ್ಗೆ ಬಕೆಟಲ್ಲಿ ಬಿಟ್ಟು ಆಮೇಲೆ ಇಟ್ಟಿರೋಂತಹ ಹಣ್ಣು ಎಲ್ಲ ಆಮೇಲೆ ತೆಗಿತೀನಿ. ಸೊ ನೈಟ್ ಪೂರ್ತಿ ಹೀಗೆ ಇರುತ್ತೆ, ದೀಪನೂ ಸಹ ಉರಿತಾ ಇರುತ್ತೆ. ನೈಟಲ್ಲೇ ನಾನು ನೀರಲ್ಲಿ ಬಿಡೋದಿಲ್ಲ ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಮುಗಿದ್ಮೇಲೆ ಹಬ್ಬದೂಟ. ಸೊ ನೋಡಿ, ಹಬ್ಬದೂಟ ಮಧ್ಯಾಹ್ನ ನಾನು ಊಟ ಆಗಿದ್ದು ತೋರಿಸ್ಲಿಲ್ಲ, ಹೀಗೆ ತೋರಿಸ್ತಾ ಇದ್ದೀನಿ. ನೈಟಲ್ಲಿ ಕಡುಬು, ವಡೆ, ಹಾಗೆ ಕಾಳುಳಿ, ರೈಸು, ಸ್ವಲ್ಪ ಕೋಸಂಬರಿ, ಇಷ್ಟು ಇವತ್ತಿನ ನಮ್ಮ ಹಬ್ಬದ ಊಟ ಈ ರೀತಿ ಇತ್ತು. ಒಂದು ಸಬ್ಬಕ್ಕಿ ಹಪ್ಪಳ ಹಾಕಿದ್ದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.